ಹಾಯ್ ನಮಸ್ಕಾರ, ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ವರಮಹಾಲಕ್ಷ್ಮಿ ಹಬ್ಬದಲ್ಲಿ ಅಮ್ಮ ಸಿಲ್ವರ್ನ ಯಾವ ರೀತಿ ಕ್ಲೀನ್ ಮಾಡಿಕೊಟ್ಟಿದ್ರು ಅನ್ನೋದು ಇವತ್ತಿನ ವ್ಲಾಗಲ್ಲಿರುತ್ತೆ. ಹಾಗೆ ಬುಧವಾರ ಗುರುವಾರ 2 ದಿನದ ವ್ಲಾಗ್ ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಇವತ್ತಿನ ವ್ಲಾಗ್ ನಿಮ್ಗೆ ಏನಾದರೂ ಸ್ವಲ್ಪನಾದರೂ ಇಷ್ಟ ಆಗಿದ್ರೆ, ಹಾಗೆ ಮೋಟಿವೇಶನ್ ಕೊಟ್ಟಿದ್ದರೆ ಪ್ಲೀಸ್ ಒಂದು ಲೈಕ್ ಮಾಡ್ತೀರಾ. ಹಾಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಂಡು ನೋಡಿ. ಈಗ ಬನ್ನಿ ವ್ಲಾಗ್ನ ಶುರು ಮಾಡೋಣ. ಮೊದಲಿಗೆ ಬುಧವಾರ ಬೆಳಗ್ಗೆ ಟೆರೆಸ್ ಮೇಲೆ ಬಂದೆ. ಬಂದಾಗ ಇಲ್ಲಿ ರೋಸಾ ಹೂವಿಂದು ಒಂದು ಕೊಂಬೆ ಮುರ್ಕೊಂಡು ಬಿದ್ದಿತ್ತು. ಏನಕ್ಕೆ ಅಂತ ಗೊತ್ತಿಲ್ಲ, ಅದು ಹೂವಿನ ತೂಕಕ್ಕೆ ಏನಾದ್ರು ಮುರ್ಕೊಂಡಿರ್ಬೇಕು, ಇಲ್ಲಾಂದರೆ ಮಗಳು ನೀರು ಹಾಕುವಾಗ ಏನಾದರೂ ಟಚ್ ಮಾಡಿ ಮುರಿದೋಗಿದೆ ಅಂತ ಅಂದ್ಕೊತೀನಿ. ಇನ್ನು ಇಲ್ಲಿ ಯಜಮಾನ್ರು ಅರಿಶಿನ ಹಾಕಿದ್ವಿ ಒಂದು ಪಾಟಲ್ಲಿ, ಅದು ಸುಮಾರು ದಿನದಿಂದ ಇತ್ತು. ಕೀಳಿ ಕೀಳಿ ಅದನ್ನು ಅಂತ ಹೇಳ್ತಾಯಿದ್ದೆ ನಾನು. ನಾವು ಅಂದ್ಕೊಂಡಿದ್ವಿ ಏನೋ ಒಂದು ಶುಂಠಿ ಏನಾದರೂ ನಾವು ಮನೆಗೆ ತಂದರೆ ಒಂದು 100 ಗ್ರಾಮ್ ಅಷ್ಟು 150 ಗ್ರಾಮ್ ಅಷ್ಟು ಇರುತ್ತಲ್ವ, ಅಷ್ಟಿರ್ಬೋದು ಅಂತ ಅಂದ್ಕೊಂಡ್ವಿ. ಆದರೆ ಅದು ಎಷ್ಟು ತೆಗೆದ್ರೂ ಬರ್ತಾನೇ ಇತ್ತು, ತೆಗೆದಷ್ಟು ತೆಗೆದಷ್ಟು ಬರ್ತಾನೆ ಇತ್ತು. ಒಂಥರ ಏನು ನಿಧಿ ಸಿಗುತ್ತಲ್ವ ಆ ರೀತಿಯಾಗಿತ್ತು. ಇನ್ನು ಇದು ಬುಧವಾರ ಬೆಳಗ್ಗೆ ಟಿಫನ್ಗೆ ಅಂದ್ಬಿಟ್ಟು ನಾನು ರವೆ ರೊಟ್ಟಿ ಮಾಡಿದ್ದೆ. ಟಿಫನ್ ಎಲ್ಲ ತಿಂದ್ಕೊಂಡು ಇನ್ನು ಮನೇಲಿ ತರಕಾರಿ ಇರಲಿಲ್ಲ ಸಾರು ಮಾಡೋದಕ್ಕೆ, ಮತ್ತು ಗಾಡಿ ಬೇರೆ ಇಲ್ಲ, ಮಕ್ಳಿಗೆ ಕಾಲೇಜ್ ಶುರುವಾಗಿರೋದ್ರಿಂದ ಟೂ ವೀಲರ್ ತೊಗೊಂಡು ಹೋಗ್ತಾಯಿದ್ದಾರೆ. ಹಾಗಾಗಿ ನನಗೆ ತರಕಾರಿ ತರೋದಕ್ಕೆ ಆಗ್ತಾ ಇರಲಿಲ್ಲ. ಅದಕ್ಕೆ ಮನೆ ಹತ್ರನೇ ಸೊಪ್ಪನವ್ರು ಬಂದಿದ್ದರು, ಸಾಯಂಕಾಲ ಬಸ್ಸಾರಾದರೂ ಮಾಡೋಣ ಅಂತೇಳ್ಬಿಟ್ಟು ಇಲ್ಲಿ ಸೊಪ್ಪನ್ನ ಮನೆ ಹತ್ರನೇ ತೊಗೊಂಡೆ. ಆಮೇಲೆ ಸೊಪ್ಪು ತೊಗೊಳ್ಳುವಾಗ ಒಂದು ತಪ್ಪು ಆಗುತ್ತೆ, ಏನು ಅಂತಂದರೆ ಈ ಟೆಂಪೋದ ಹತ್ರ ಹಾಗೆ ಟೆಂಪೋಗಳಲ್ಲಿ ನಿಲ್ಲಿಸಿರ್ತಾರಲ್ವ ಸೊಪ್ಪುಗಳು ಈ ರೋಡ್ ಸೈಡು, ಅವ್ರ ಹತ್ರ ಮತ್ತು ಈ ತಳ್ಳೋ ಗಾಡಿಯಲ್ಲಿ ಕೆಲವರು ಮನೆ ಹತ್ರನೇ ತೊಗೊಂಬರ್ತಾರೆ. ಆ ಸೊಪ್ಪೆಲ್ಲ ಈ ಕೊಚ್ಚೆ ನೀರಲ್ಲಿ ಬೆಳೆದಿದ್ದರೆ ಅದು ಒಂಥರ ಮೊಟ್ಟೆ ನೆಲದ ಮೇಲೆ ಬಿದ್ದು ಒಡೆದೋದ್ರೆ ಯಾವ ರೀತಿ ಸ್ಮೆಲ್ ಬರುತ್ತೋ ಅದೇ ರೀತಿಯಾಗಿ ಬರುತ್ತೆ ಸೊಪ್ಪು. ಆದಷ್ಟು ಸ್ಮೆಲ್ ಮಾಡಿ ತೊಗೊಂಡ್ರೆ ಒಳ್ಳೆಯದು, ಇಲ್ಲಾಂದರೆ ಅದಕ್ಕೆ ಏನು ಕೆಮಿಕಲೆಲ್ಲ ಸ್ಪ್ರೇ ಮಾಡಿರ್ತಾರಲ್ವ ಅದೇ ವಾಸನೆ ಬರೋದು. ಈ ಥರ ನನಗೆ 2-3 ಸಲ ಕೆಮಿಕಲ್ ಸ್ಮೆಲ್ ಬಂದು ಮಾಡಿರೋಂಥ ಪಲ್ಯನೇ ಬಿಸಾಕಿದ್ದೀನಿ, ಆ ರೀತಿಯಾಗಿದೆ. ಹಾಗಾಗಿ ನಾನು ಜಾಸ್ತಿ ಇವಾಗ ತರಕಾರಿ ಅಂಗಡಿನಲ್ಲೇ ತರೋದು, ಅಲ್ಲಿ ಈ ರೀತಿ ಮೋಸ ಆಗೋದಿಲ್ಲ, ಇವ್ರುಗಳ ಹತ್ರ ಆಗುತ್ತೆ. ಆದಷ್ಟು ಹುಷಾರಾಗೆ ಸೊಪ್ಪುಗಳನ್ನ ಬೈ ಮಾಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ನಾನು ರೀಸೆಂಟಾಗೆ ಮೊನ್ನೆ ಉತ್ರಳ್ಳಿಯಲ್ಲಿ ಯಾವುದೋ ಎಲ್ಲೋ ಹೋಗಿದ್ದೆ ನಾನು. ಸೊ ಅದು ಸೊಪ್ಪು ಸ್ಮೆಲ್ ಮಾಡೋದು ನಾನು ಮರ್ತೋಗ್ಬಿಟ್ಟಿದ್ದೆ. ದಂಟು ಸೊಪ್ಪು ತಂದಿದ್ದೆ, ಮನೆಗೆ ಬಂದು ನೋಡಿದ್ರೆ ಕೆಟ್ಟ ಸ್ಮೆಲ್ ಬರ್ತಿತ್ತು, ಈ ಮೊಟ್ಟೆ ಸ್ಮೆಲ್ ಬರ್ತಿತ್ತು. ಅದಕ್ಕೋಸ್ಕರ ಅದನ್ನು ತೆಗೆದು ಬಿಸಾಕಿ ಕಾಳನ್ನು ಬೇಯಿಸ್ಬಿಟ್ಟು ಬಸ್ಸಾರು ಮಾಡಿದ್ದೆ. ಈ ರೀತಿ ಆಯಿತು ಫ್ರೆಂಡ್ಸ್. ಹಾಗಾಗಿ ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೆ. ಪಾಪ ಕೆಲವ್ರಿಗೆ ನಮ್ಮ ವೀಡಿಯೋ ನೋಡೋರು ಈಗ ಮದುವೆ ಆಗೋಂಥ ಹುಡುಗಿಯರು ಕೂಡ ನೋಡ್ತಾ ಇದ್ದಾರೆ, ನನಗೆ ಕಾಲ್ ಕೂಡ ಮಾಡಿದರು. ಹಾಗಾಗಿ ಪಾಪ ಅವ್ರಿಗೆ ಯಾವ ರೀತಿ ಇರುತ್ತೆ ಇದು ಎಲ್ಲ ಕೆಲಸಗಳಂತ ಗೊತ್ತಿರಲ್ಲ, ಹಾಗಾಗಿ ಅವ್ರಿಗೆ ಎಲ್ಪ್ ಆಗುತ್ತೆ ಅಂತ ಹೇಳ್ಬಿಟ್ಟು ಹೇಳ್ತಾ ಇದ್ದೀನಿ.
ಇನ್ನು ನಮ್ಮ ಎದುರುಗಡೆ ಮನೆ ಆಂಟಿ, ಪಕ್ಕದ ಆಂಟಿ ಎಲ್ಲರೂ ನಾವು ಸೊಪ್ಪು ಎಲ್ಲ ತೊಗೊಂಡ್ವಿ. ಅವರು ಕೂಡ ಬಂದು ನಮ್ಮ ಗಾರ್ಡನ್ ಎಲ್ಲ ನೋಡಿ ತುಂಬ ದಿನದಿಂದ ಬರ್ತೀನಿ ಬರ್ತೀನಿ ಅಂತಿದ್ರು. ವಯಸ್ಸಾಗಿತ್ತಲ್ವ, ಸ್ಟೆಪ್ಸ್ ಹತ್ತಕ್ಕೆ ಕಷ್ಟ ಆಗುತ್ತೆ ಅಂತ ಅಂದ್ಬಿಟ್ಟು ಕೊನೆಗೆ ಬಂದು ನೋಡಿಕೊಂಡು ಹೋದರು. ತುಂಬ ಚೆನ್ನಾಗಿ ಬೆಳೆಸಿದ್ದೀರ ಗಿಡಗಳ. ಮತ್ತು ಅವರು ಒಂದು ಸ್ವಲ್ಪ ಇದು ದಾಸವಾಳ ಹೂವು, ಹಾಗೆ ನಿಂಬೆಹಣ್ಣು ಮತ್ತು ಅರಿಶಿನ, ವೀಳ್ಯದೆಲೆ ಇದನ್ನೆಲ್ಲ ಕಿತ್ಕೊಂಡು ಹೋದರು. ಹಾಗೆ ನನಗೆ ನೀವು ಕಾಮೆಂಟ್ಸ್ ಮಾಡ್ತಾ ಇರ್ತೀರ, ಅದರಲ್ಲೂ ಶ್ವೇತಾ ಅನ್ನೋರು ದಾಸವಾಳ ಹೂವು ಮೊಗ್ಗು ಹಣ್ಣಾಗ್ಬಿಟ್ಟು ಉದುರೋಗುತ್ತೆ, ಹೂವು ಅರಳೋದೇ ಇಲ್ಲ ಅಕ್ಕ ಅಂತೇಳ್ಬಿಟ್ಟು ಕೇಳಿದ್ರಿ ಕಮೆಂಟಲ್ಲಿ. ಅದನ್ನು ನಾನು ನನ್ನ ಹಸ್ಬೆಂಡ್ ಹತ್ರ ಕೇಳಿದೆ, ಈ ಥರ ಹೂವು ಮೊಗ್ಗು ಅಂದರೆ ಗಿಡದಲ್ಲಿರೋ ಮೊಗ್ಗು ಹಣ್ಣಾಗಿ ಉದುರೋಗುತ್ತಲ್ವ, ಅದು ಏನಕ್ಕೆ ಈ ಥರ ಆಗುತ್ತೆ ಅಂತೇಳ್ಬಿಟ್ಟು ಕೇಳಿದೆ. ಅವ್ರು ಹೇಳಿದ್ರು ನೀರು ಜಾಸ್ತಿ ಆದರೆ ಈ ಥರ ಆಗುತ್ತೆ, ನೀರು ಕಮ್ಮಿ ಹಾಕಕ್ಕೆ ಹೇಳು ಅಂತ ಹೇಳ್ಬಿಟ್ಟು ಹೇಳಿದ್ರು. ಸೊ ಈಗ ಉತ್ತರ ಸಿಕ್ಕಿದೆ ಅಂತ ಅಂದ್ಕೊತೀನಿ ಶ್ವೇತಾ ಅವರೇ. ಆದಷ್ಟು ಸ್ವಲ್ಪ ನೀರನ್ನ ಕಡಿಮೆ ಕೊಡಿ ಅದಕ್ಕೆ, ಗಿಡಕ್ಕೆ ಜಾಸ್ತಿ ನೀರು ಕೊಟ್ಟರೆ ಅದು ಆ ಮೊಗ್ಗು ಹಣ್ಣಾಗಿ ಉದುರೋಗುತ್ತಂತೆ. ಹಾಗೆ ನೀವು ಹೇಗೆ ಆರೈಕೆ ಮಾಡ್ತೀರಂತ ಕೂಡ ನನಗೆ ಕೇಳ್ತಾ ಇದ್ದೀರಾ. ಸೊ ಹೇಳ್ತೀನಿ ಮುಂದೆ ಕ್ಲಿಪ್ಪಿಂಗಲ್ಲಿ. ಇಲ್ಲಿ ನೋಡ್ತಾ ಇರ್ಬೋದು ನಮ್ಮ ಪಕ್ಕದ ಸೈಟಲ್ಲಿ. ಸೊ ಈ ಮನೆ ಕಾಣ್ತಾ ಇದೆಯಲ್ಲ, ಅವ್ರ ಸಿಸ್ಟರ್ದೇ ಅಂತ ಈ ಸೈಟು. ಇದು 30-40 ನೋಡೋಕ್ಕೆ ಇಷ್ಟೇ ಇಷ್ಟಿದೆ, ಕೋಟಿಗಟ್ಟಲೆ ಬೆಲೆ ಬಾಳುತ್ತೆ. ಎಷ್ಟು ವ್ಯಾಲ್ಯೂ ಇದೆ ನೋಡಿ ಇತ್ತೀಚೆಗೆ ಭೂಮಿಗೆ. ನಿಜವಾಗ್ಲೂ ಯಪ್ಪ, ಇಷ್ಟು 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 ಜಾಗಕ್ಕೆ 1 ಕೋಟಿ ಸಂಪಾದನೆ ಮಾಡಬೇಕಾ ಅಂತ ಅನಿಸುತ್ತಲ್ವ. ನಮ್ದು ಇನ್ನೊಂದು ಸ್ವಲ್ಪ ಹಿಂದಕ್ಕೆ ಹೋಗಿದೆ, ಇನ್ನೊಂದು 10 ಅಡಿ ಹಿಂದಕ್ಕೆ ಹೋಗಿದೆ. ನಮ್ಮದು 30-50 ಬರುತ್ತೆ, ಇದು ಕರೆಕ್ಟಾಗಿ 30-40 ಸೈಟು. ಇದರಲ್ಲಿ ಡೂಪ್ಲೆಕ್ಸ್ ಮನೆ ಕಟ್ಟಿದ್ರೆ ಅಷ್ಟು ಚೆನ್ನಾಗಿ ಬರೋಲ್ಲ. ಏನಿದ್ರು ಡ್ಯೂಪ್ಲೆಕ್ಸ್ ಮನೆ ಕಟ್ಟಿಸ್ಬೇಕು ಅಂತಂದರೆ 30-50 ಓಕೆ ಓಕೆ ಅನ್ನಂಗಿರುತ್ತೆ. ಇಲ್ಲ ಅಂತಂದರೆ 60-40ಯಲ್ಲಿ ಬ್ಯೂಟಿಫುಲ್ಲಾಗಿ ಬರುತ್ತೆ. ನೀವೇನಾದರೂ ಫ್ಯೂಚರಲ್ಲಿ ಏನೋ ಡ್ಯೂಪ್ಲೆಕ್ಸ್ ಮನೆ ಕಟ್ಟಿಸ್ಬೇಕಂದ್ರೆ ಆ ಸೈಟಲ್ಲಿ ಕಟ್ಟಿಸಿದ್ರೆ ತುಂಬ ಚೆನ್ನಾಗಿ ಬರುತ್ತೆ. ಇಲ್ಲಿ ನಮ್ಮ ಪೂರ್ಣ ಪ್ರಜ್ಞಾ ನಗರದಲ್ಲಿ ಎಲ್ಲ ಸೈಟು ಆಲ್ಮೋಸ್ಟ್ ಬರೀ ಓನ್ ಹೌಸ್ಗಳೇ ಜಾಸ್ತಿ ಇದೆ, ಬರೀ ಡೂಪ್ಲೆಕ್ಸ್ ಮನೆ ಡೂಪ್ಲೆಕ್ಸ್ ಮನೆ ಇದ್ದಾವೆ. ಇನ್ನು ನಾನು ಗಿಡಗಳಿಗೆ ಎಲ್ಲ ನೀರು ಹಾಕ್ಬಿಟ್ಟು ಈಗ ಬಾತ್ರೂಮ್ಗೆ ಫಸ್ಟು ನಾನು ಈ ಲಿಕ್ವಿಡ್ ಎಲ್ಲ ಹಾಕಿ ಬಂದಿದ್ದೆ ಮಧ್ಯಾಹ್ನ ಒಂದು 4 ಗಂಟೆಯಲ್ಲಿ. ಸೊ ಗಿಡಗಳಿಗೆ ಬೆಳಗ್ಗೆನೇ ನೀರು ಬಿಟ್ಟಿದ್ರಂತೆ, ಆದ್ರೂ ಇವಾಗ ಬಿಸಿಲಿದೆಯಲ್ಲ, ರೋಸಾ ಹೂವು ನಾನು ಮೇಲೆ ಹೋಗಿ ನೋಡಿದಾಗ ರೋಸಾ ಹೂವು ಎಲ್ಲ ಬಾಡಿತ್ತು. ಅದಕ್ಕೋಸ್ಕರ ಮತ್ತೆ ಒಂದು ಸಲ ಎಲ್ಲ ಕಸ ಗುಡಿಸಿ, ಈ ಎಲೆಗಳೆಲ್ಲ ಒಣಗಿ ಬಿದ್ದಿರುತ್ತಲ್ವ ಅದನ್ನೆಲ್ಲ ಗುಡಿಸಿ ಕಸ ಎಲ್ಲ ಗುಡಿಸಿ ಅದಾದಮೇಲೆ ಗಿಡಗಳಿಗೆಲ್ಲ ನೀರು ಬಿಟ್ಟು ಬಂದು ಇವಾಗ ಬಾತ್ರೂಮ್ನ ತೊಳಿತಾ ಇದ್ದೀನಿ. ಸೋಮವಾರ 2 ಬಾತ್ರೂಮ್ನ ತೊಳ್ಕೊಂಡಿದ್ದೆ, ಈಗ ಬುಧವಾರ 2 ಬಾತ್ರೂಮ್ ಮೇಲ್ಗಡೆ ತೊಳ್ಕೊತಾ ಇದ್ದೀನಿ. ಮಕ್ಕಳಿಗೆ ಅಷ್ಟು ಚೆನ್ನಾಗಿ ಬರಲ್ಲ, ಸುಮ್ಮನೆ ನಮಗೆ ಏನು ಶಕ್ತಿ ಇರೋಷ್ಟು ದಿನ ನಾವು ಮಾಡೋಣ. ಆಮೇಲೆ ಮಕ್ಳಿಗೂ ಒಂದು ಏಜ್ ಆಗ್ತಾ ಬಂದಾಗ ಅವರು ಕೂಡ ಕಲ್ತ್ಕೊತಾರೆ. ಕಲಿಕೆ ಅನ್ನೋದು ಏನೂ ದೊಡ್ಡದಲ್ಲ. ಹಾಗಾಗಿ ಅವರು ಕೂಡ ಓದೋದ್ರಲ್ಲಿ ಬ್ಯುಸಿ ಇರ್ತಾರಲ್ವ, ಅದಕ್ಕೋಸ್ಕರ ನಾನೇ ತೊಳಿತಾ ಇದ್ದೀನಿ. ಮತ್ತು ಇನ್ನೂ ಚಿಕ್ಕ ಮಕ್ಕಳಿಗೆ ಇದ್ರದ್ದು ಸ್ಮೆಲ್ಲೆಲ್ಲ ಗಂಟ್ಲು ಒಂಥರ ಇದಾಗುತ್ತಲ್ವ, ಸುಮ್ಮನೆ ಚಿಕ್ಕ ಮಕ್ಕಳಿಗೆಲ್ಲ ಎಲ್ತ್ ಹಾಳು ಮಾಡೋದು ಯಾಕೆ ಅಂತ ಅಂದ್ಬಿಟ್ಟು ನಾನೇ ತೊಳಿತಾ ಇರ್ತೀನಿ. ಇನ್ನು ಮಧ್ಯಾಹ್ನ ಸೊಪ್ಪು ತೊಗೊಂಡಿದ್ನಲ್ವ, ಎಲ್ಲ ಯಾರೂ ಇರಲಿಲ್ಲ ಮಧ್ಯಾಹ್ನ ಊಟಕ್ಕೆ. ಹಾಗಾಗಿ ನೈಟ್ ಊಟಕ್ಕೆ ನಾನು ಬುಧವಾರ ರಾತ್ರಿ ಬಸ್ಸಾರು ಮತ್ತು ದಂಟು ಸೊಪ್ಪಿನ ಪಲ್ಯ ಮಾಡಿ ಊಟ ಮಾಡಿ ಮಲ್ಕೊಂಡ್ವಿ. ಇನ್ನು ಇದು ಗುರುವಾರ ಬೆಳಗ್ಗೆ ನಾನು ಸ್ನಾನ ಎಲ್ಲ ಮುಗಿಸ್ಕೊಂಡು ಇವಾಗ ಫಸ್ಟು ದೇವ್ರ ಮನೆ ಫೋಟೋಸ್ ಎಲ್ಲ ಒರೆಸ್ಕೊಳ್ಳೋಣ ಅಂತ ಅಂದ್ಕೊಂಡೆ. ಆದರೆ ಪೂಜೆ ಮಾಡೋಷ್ಟೊತ್ತಿಗೆ ಲೇಟ್ ಆಗಿಬಿಡುತ್ತೆ ಅಂತ ಅಂದ್ಬಿಟ್ಟು ಈಗ ಸಂಜೆನೇ ಅಂದರೆ ಎಲ್ಲ ಒಂದು 4 ಗಂಟೆ ಹಂಗೆ ಎಲ್ಲ ತೆಗೆದ್ಬಿಟ್ಟು ದೀಪ ತಣ್ಣಗಾದ್ಮೇಲೆ ತೆಗೆದ್ಬಿಟ್ಟು ತೊಳೆದು ಫೋಟೋ ಒರೆಸ್ಕೊಳ್ಳೋಣ ಶುಕ್ರವಾರ ಪೂಜೆಗೆ, ಹಾಗೆ ಶನಿವಾರಕ್ಕಾಗುತ್ತೆ ಅಂತ ಅಂದ್ಬಿಟ್ಟು ಈಗ ಟೆರೆಸ್ ಮೇಲೆ ಬಂದಿದ್ದೀನಿ ಹೂ ಕಿತ್ಕೊಂಡು ಹೋಗೋಕ್ಕೆ. ಸುಮಾರು ಜನ ನಮ್ಮ ಗಾರ್ಡನ್ನ ನೋಡಿದಾಗ ನೀವು ನಿಮ್ಮ ಗಾರ್ಡನ್ಗೆ ಹೇಗೆ ಆರೈಕೆ ಮಾಡ್ತೀರಾ ಗಿಡಗಳಿಗೆ ಅಂತ ಹೇಳ್ಬಿಟ್ಟು ನನಗೆ ಕಮೆಂಟ್ಸ್ ಮಾಡ್ತಾ ಇರ್ತೀರಾ. ಹೇಗೆ ಆರೈಕೆ ಮಾಡ್ತೀವಿ ಅಂತಂದರೆ ಚಳಿಗಾಲದಲ್ಲಿ ಆದಷ್ಟು ಫರ್ಟಿಲೈಸರ್ನ ಸ್ಪ್ರೇ ಮಾಡ್ತಾ ಇರ್ತೀವಿ. ಇನ್ನು ಉಳಿದಂತೆ ಟೈಮಲ್ಲೆಲ್ಲ ಜಸ್ಟ್ ಡೈಲಿ ನೀರು ಹಾಕಲೇಬೇಕು. ಆಮೇಲೆ ಇದಕ್ಕೆ ನಾವು ಆದಷ್ಟು ದೊಡ್ಡ ದೊಡ್ಡ ಪಾಟುಗಳಲ್ಲಿ ಹಾಕಿದ್ರೆ ಚೆನ್ನಾಗಿ ಬೆಳವಣಿಗೆ ಆಗುತ್ತೆ ಗಿಡಗಳು. ಜೊತೆಗೆ ಇದು ಏನು DAPನ ಒಂದು ಮಂತ್ಗೊಂದ್ಸಲ ಆ ರೀತಿ ಹಾಕಿದ್ರೆ ಏನು ಚಿಗುರು ಅನ್ನೋದು ಚೆನ್ನಾಗಿ ಬರುತ್ತೆ. ಮತ್ತು ರೋಸಾ ಹೂವನೂ ಅಷ್ಟೇ, ಅದೇನೋ ಗೊತ್ತಿಲ್ಲ, ನಮ್ಮ ಅದೃಷ್ಟಕ್ಕೆ ತುಂಬ ಚೆನ್ನಾಗಿ ಬರ್ತಾಯಿದೆ. ನನಗೆ ಲಾಸ್ಟು ವೀಡಿಯೋದಲ್ಲಿ ಕಮೆಂಟ್ ಮಾಡಿದ್ರಿ, ರೋಸಾ ಹೂವು ಎಷ್ಟೊಂದು ಬಿಡುತ್ತಲ್ಲ ಏನು ಹಾಕ್ತೀರಾ ಅಂತ ಅಂದ್ಬಿಟ್ಟು. ಏನು ಹಾಕಲ್ಲ, ಈ ಪೂಜೆಗೆ ಇಟ್ಟಿರ್ತೀನಲ್ಲ ಆ ಹೂವು ಹಾಕ್ತಾ ಇರ್ತೀನಿ. ಮತ್ತು ವೆಟ್ ಕಸ, ಆಮೇಲೆ ಟೀ ಪೌಡರು ಇದನ್ನೆಲ್ಲನೂ ಹಾಕ್ತಾ ಇರ್ತೀನಿ ನಾನು. ಅದೇ ಟಿಪ್ಸ್ ಕೊಡಿ ಯಾವ ರೀತಿ ಬೆಳೆಸ್ತಾ ಇದ್ದೀರಾ ಅಂತ ಹೇಳ್ಬಿಟ್ಟು ಹೇಳ್ತಾ ಇದ್ರಲ್ಲ, ಹಾಗೆ ವೀಳ್ಯದೆಲೆ ಕೂಡ ಅಷ್ಟೇ, ಯಾವ ರೀತಿ ಬೆಳೀತಾ ಇದ್ದೀರಾ, ವೀಳ್ಯದೆಲೆ ಎಷ್ಟು ಚೆನ್ನಾಗಿದೆ ಅಂತ ಕೂಡ ಕೇಳ್ತಾ ಇದ್ರಿ. ವೀಳ್ಯದೆಲೆನ ಆದಷ್ಟು ಸೆಮಿ ಸೈಡಲ್ಲಿ ಇಟ್ಟಿರಬೇಕು, ಬಿಸಿಲೂ ಜಾಸ್ತಿ ಬೀಳಬಾರ್ದು, ಹಾಗೆ ನೆರಳು ಕೂಡ ಇರಬಾರ್ದು. ಆ ರೀತಿಯಾಗಿ ಇಟ್ಟು ಜಸ್ಟ್ ನೀರು ಹಾಕ್ಕೊಂಡು ಅದಕ್ಕೆ ಒಂದು ಸ್ವಲ್ಪ ಅದೇ ಮಾಮೂಲಿಯಾಗಿ DAP ಅದನ್ನ ಹಾಕಿದ್ರೆ ಸಾಕು. ಮತ್ತು ಮಂತ್ಲಿ ಪೀರಿಯಡ್ಸ್ ಆ ಥರ ಎಲ್ಲ ಇದ್ದಾಗ ಅದ್ರ ಹತ್ರ ಹೋಗದಿದ್ರೆ ಅದೇ ಚೆನ್ನಾಗಿ ಬರುತ್ತೆ. ಇನ್ನು ಹೂವೆಲ್ಲ ಕಿತ್ಕೊಂಡು ಅಲ್ಲೇ ಸ್ಟೆಪ್ಸ್ ಹತ್ರ ಇಳಿಯುವಾಗ ಇಲ್ಲಿ ಗೋವಿಂದ ವೆಂಕಟರಮಣ ಸ್ವಾಮಿಗೆ ನಾನು ಒಂದು ಹೂವು ಹಾಗೆ ಅವರ ಪಾದಕ್ಕೆ ತುಳಸಿ ಕೂಡ ಇಟ್ಟು, ಇನ್ನು ವೆಂಕಟರಮಣ ಸ್ವಾಮಿಗೆ ನಾನು ತುಳಸಿ ಹಾಗೆ ರೋಸಾ ಹೂವು ಇಟ್ಟು, ಆ ವಿಗ್ರಹ ಯಾಕೆ ಅಲ್ಲಿಟ್ಟಿದ್ದೀವಿ ಅಂತಂದರೆ ವಾಸ್ತು ಪ್ರಕಾರ ಅಲ್ಲೊಂದು ಸ್ವಲ್ಪ ಪ್ಲೇಸ್ ಚೆನ್ನಾಗಿಲ್ಲ ಅಂತೇಳ್ಬಿಟ್ಟು ವಾಸ್ತು ತಜ್ಞರು ಹೇಳಿದರು. ಅದೆಷ್ಟು ಸತ್ಯನೋ ಎಷ್ಟು ಸುಳ್ಳೋ ಗೊತ್ತಿಲ್ಲ, ಅವತ್ತಿಟ್ಟಿದ್ದ ಅದು ಅಲ್ಲೇ ಇದೆ.
ನಾವು ಸ್ಟೆಪ್ಸ್ ಇಳ್ಕೊಬರುವಾಗ ಅದು ಒಂದು ಹೂವು ಹಾಗೆ ಇಟ್ಟು ಬರ್ತಾ ಇರ್ತೀವಿ. ಇನ್ನು ನಾನು ಗುರುವಾರ ಪೂಜೆ ಈ ರೀತಿಯಾಗಿ ಮಾಡಿದ್ದೆ. ಹೂವಿನ ಅಲಂಕಾರ ಈ ರೀತಿಯಾಗಿತ್ತು. ಆಮೇಲೆ ತುಪ್ಪದ ದೀಪ ಇವತ್ತು ಹಚ್ಚೋಕೆ ಹೋಗಲಿಲ್ಲ. ಮೊನ್ನೆ ರೇಷನ್ಗೆ ಹೋದಾಗ ಒಂದು 2-3 ಐಟಮ್ ಮರ್ತು ಬಂದುಬಿಟ್ಟಿದ್ದೀನಿ, ತುಪ್ಪ ಇದೆಲ್ಲ. ಹಾಗಾಗಿ ಇವತ್ತು ತುಪ್ಪದ ದೀಪ ಹಚ್ಚೋಕೆ ಹೋಗಿಲ್ಲ. ನೈವೇದ್ಯಕ್ಕೆ ಸಕ್ಕರೆ ಇಟ್ಟಿದ್ದೀನಿ. ಸಕ್ಕರೆನ ನೆಕ್ಸ್ಟ್ ಡೇ ಶುಕ್ರವಾರ ಏನು ಮಾಡ್ತೀನಿ ಅಂದರೆ, ಇಲ್ಲಿ ಯಾವುದಾದ್ರೂ ಒಂದು ಮರದ ಹತ್ರ ಇರುವೆಗಳಿಗೆ ಹಾಕ್ತೀನಿ. ಸೊ ಹಾಗೆ ನನಗೆ ಒಂದು 6 ತಿಂಗಳ ಹಿಂದೆಯೇ ರಾಯರ್ದು ಪವಾಡ ನಿಮಗೇನಾದರೂ ಗೊತ್ತಿದ್ದರೆ ಶೇರ್ ಮಾಡ್ಕೊಳ್ಳಿ ಪದ್ಮ ಅಂತೇಳಿ ಹೇಳಿದ್ರಿ. ಸಾಕಷ್ಟು ರಾಯರ ಪವಾಡ ನಾನು ಆರ್ಟಿಕಲಲ್ಲೂ ಓದಿದ್ದೀನಿ, ಹಾಗೆ ಯೂಟ್ಯೂಬ್ ಚಾನಲಲ್ಲೂ ಕೂಡ ನೋಡಿದ್ದೀನಿ. ಅಬ್ಬಾ, ಅದು ಎಷ್ಟು ಪವಾಡ ನಡೆಸ್ತಾರೆ ಅವರು ಅಂತಂದರೆ ತುಂಬಾ ಪವಾಡ ನಡೆಸ್ತಾರೆ. ಅವ್ರನ್ನ ನಂಬಬೇಕು ಅಷ್ಟೇ. ಆಮೇಲೆ ನಮಗೆ ಎಲ್ಲ ಇದ್ದು ಮತ್ತೆ ನಮ್ಗೆ ಅದು ಬೇಕು ಇದು ಬೇಕು ಅಂತ ಕೇಳೋದು ತಪ್ಪು. ನಮಗೇನಾದರೂ ಬದುಕೋದಕ್ಕೆ ಎಲ್ಲ ಕೊಟ್ಬಿಟ್ಟು ಇನ್ನೂ ಕೊಡು ಅಂತ ಕೇಳಬಾರ್ದು. ಆ್ಯಕ್ಚುಲಿ ಆದಷ್ಟು ಆರೋಗ್ಯ ಚೆನ್ನಾಗಿಡು ಅಪ್ಪ ಅಂತ ಹೇಳ್ಬಿಟ್ಟು ಕೇಳ್ಕೊಬೇಕು ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಸೊ ಆಮೇಲೆ ಮಹಿಮೆಗಳು ಸಾಕಷ್ಟು ನನಗೂ ಆರ್ಟಿಕಲ್ಸು ಓದಿದ್ದೀನಿ, ಹಾಗೆ ಯೂಟ್ಯೂಬ್ ಚಾನಲಲ್ಲೂ ಕೂಡ ನೋಡಿದ್ದೀನಿ. ಹಾಗೆ ಇವತ್ತು ಬೆಳಗ್ಗೆ 5 ಗಂಟೆಗೆ ನನಗೆ ಎಚ್ಚರ ಆಯಿತು. ಸೊ ಅವ್ರದ್ದು ಟಿವಿನಲ್ಲಿ ಈಗೂ ಉಂಟೆನಲ್ಲಿ ಒಂದು 5 ಎಪಿಸೋಡುಗಳು ಬಂದಿದೆ. ಅದನ್ನು ನೋಡ್ತಾ ಇದ್ದರೆ ಅಂತೂ ಕಣ್ಣಲ್ಲಿ ನೀರು ಬರುತ್ತೆ, ಅಷ್ಟು ಚೆನ್ನಾಗಿ ಮೂಡಿ ಬಂದಿದೆ ಅದು ಅವ್ರ ಪವಾಡಗಳು. ಅದರಲ್ಲೂ ಅಪ್ಪಣ್ಣಾಚಾರ್ಯರಿಗೆ ಫಸ್ಟು ಅವರು ಏನು ಬೆಳಗಿನ ಜಾವ ಬ್ರಾಹ್ಮಿ ಮುಹೂರ್ತದಲ್ಲೇ ಬಂದು ಅವರು ಪ್ರತಿದಿನ ಬಿಚ್ಚಾಲೆಯಲ್ಲಿ ಏಕಶಿಲಾ ಬೃಂದಾವನಕ್ಕೆ ಬಂದು ಅವರು ಅಪ್ಪಣ್ಣಾಚಾರ್ಯರಿಗೆ ಸೇವೆಗೆ ಫಸ್ಟು ಆದ್ಯತೆ ಕೊಡ್ತಾರಲ್ವ, ಅದಂತೂ ಆ ಪವಾಡದ ಅಲ್ಲಿ ಒಂದು ಗುಲ್ಬರ್ಗದವ್ರಿಗೆ ಒಂದು ಪವಾಡ ನಡೀತಲ್ಲ, ಅದಂತೂ ನನಗೆ ಸಖತ್ ಇಷ್ಟ ಆಯಿತು. ಸೊ ಇನ್ನು ಮುಂದಕ್ಕೆ ನಾನು ಯಾವತ್ತಾದರೂ ಒಂದೊಂದು ವೀಡಿಯೋದಲ್ಲಿ ಒಂದೊಂದು ಚೂರು ನನಗೆ ಗೊತ್ತಿರೋ ಅಂಥ ಪವಾಡ ಏನು ಆಗ್ತಾಯಿದೆ, ರಾಯರನ್ನ ನಂಬಿರೋರಿಗೆ ಯಾವ್ಯಾವ ಥರ ಪವಾಡಗಳಾಗಿದೆ ಅನ್ನೋದು ಆರ್ಟಿಕಲಲ್ಲಿ ಓದಿದ್ನಲ್ಲ, ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ನೆಕ್ಸ್ಟು ರಾಯರ ಪೂಜೆ ಎಲ್ಲ ಮಾಡಿದಾಗ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಇನ್ನು ನಾನು ಅಮ್ಮ ವರಮಹಾಲಕ್ಷ್ಮಿ ಹಬ್ಬದಲ್ಲಿ ಬೆಳ್ಳಿ ಸಾಮಾನು ಯಾವ ರೀತಿ ತೊಳೆದಿದ್ರು ಅಂತ ಹೇಳ್ಬಿಟ್ಟು ಹೇಳಿದ್ನಲ್ವ, ಸೊ ಈ ಥರ ನಾನು ಇಷ್ಟು ದಿನ ಸ್ಕ್ರಬ್ ತೊಗೊಂಡು ಟೂತ್ ಪೌಡರ್ ತೊಗೊಂಡು ಉಜ್ತಾ ಇದ್ದೆ. ನಮ್ಮಮ್ಮ ಬಂದುಬಿಟ್ಟು ಅವತ್ತು ನಾನು ತೊಳಿತೀನಿ ಅಂತೇಳ್ಬಿಟ್ಟು ಇಲ್ಲಿ ದೇವ್ರ ಸಾಮಾನೆಲ್ಲ ಕಿಚನಲ್ಲಿ ಇಟ್ಟಿದ್ದೆ. ಕೆಲವೊಂದು ಐಟಮ್ ತರೋದಿತ್ತು, ಹಾಗಾಗಿ ಅದನ್ನು ತೊಗೊಂಬಂದ್ಬಿಟ್ಟು ತೊಳೆಯೋಣ ಅಂತ ಅಂದ್ಕೊಂಡು ಇಟ್ಟಿದ್ನಾ. ಆವಾಗ ನಮ್ಮಮ್ಮ ಸುಮ್ಮನೆ ಇರೋದೇ ಇಲ್ಲ, ನನಗೆ ಕೆಲಸ ಜಾಸ್ತಿ ಆಗೋದು, ಅದೇನೋ ಹೇಳ್ತಾರಲ್ಲ ಎತ್ತರಿಗೆ ಯಜ್ಞ ಮುದ್ದು ಅನ್ನಂಗೆ, ಮಕ್ಳ ಮೇಲೆ ಪ್ರೀತಿ ಇರುತ್ತಲ್ವ, ಜಾಸ್ತಿ ಕೆಲಸ ಮಾಡೋಕ್ಕೂ ಬಿಡಲ್ಲ ನಮ್ಮಮ್ಮ. ನಮ್ಮಮ್ಮ ಇದ್ದರೆ ಅಂತೂ ನನಗೆ ಜಾಸ್ತಿ ಕೆಲಸ ಮಾಡೋಕ್ಕೂ ಬಿಡಲ್ಲ, ಹಾಗೆ ಅಡುಗೆನೂ ಅವರೇ ಮಾಡ್ತಿರ್ತಾರೆ. ಸೊ ಆವಾಗ ನಾನು ತೊಗೊಂಡು ಬಂದಾಗ ಆಗಲೇ ಉಜ್ಜೋಕ್ಕೆ ಸ್ಟಾರ್ಟ್ ಮಾಡಿದರು. ಸ್ಕ್ರಬ್ ತೊಗೊಂಡು ಉಜ್ಜಮ್ಮ, ಯಾಕೆ ಈ ಥರ ಉಜ್ತಾ ಇದ್ದೀರ ಅಂದರೆ, ನೋಡು ಎಷ್ಟು ಗಲೀಜು ಬರ್ತಾಯಿದೆ, ಹಿಂಗೆ ತೊಳ್ಕೊಂಡು ಇಟ್ಕೊಳೋದು ಅಂತೇಳ್ಬಿಟ್ಟು ನನಗೆ ಬೈತಾಯಿದ್ರು.
ಸೊ ಈ ಥರ ಬರೀ ಕೈಯಲ್ಲಿ ಯಾವುದೇ ಸ್ಕ್ರಬ್ ಇಲ್ಲದೆ ಒಂದು ಸ್ವಲ್ಪ ಟೂತ್ ಪೌಡರ್ ತೊಗೊಂಡು ಈ ಥರ ಕೈಯಲ್ಲಿ ಉಜ್ತಾ ಇದ್ದರೆ ಎಷ್ಟು ಕಪ್ಪಗೆ ಬರ್ತಿತ್ತು ಗೊತ್ತಾ ಆವಾಗ. ಈಗ ಪರವಾಗಿಲ್ಲ, ನಾನು ವರಮಹಾಲಕ್ಷ್ಮಿ ಹಬ್ಬದಿಂದ ನಾನು ಸ್ಕ್ರಬ್ ತೊಗೊಂಡು ಉಜ್ತಾ ಇಲ್ಲ. ಸೊ ಈ ಥರ ಬರೀ ಕೈಯಲ್ಲೇ ಉಜ್ತಾ ಇದ್ದೀನಿ. ಕೈಗಿರೋಷ್ಟು ಶಕ್ತಿ ಏನು ಯಾವ ಏನು ಎಲೆಕ್ಟ್ರಾನಿಕ್ಕು ವಸ್ತುಗಳಿಗೂ ಇಲ್ಲ ಅಂತ ಅನಿಸುತ್ತೆ ನೋಡಿ, ಕೈಗೆ ಅಷ್ಟು ಶಕ್ತಿ ಇದೆ. ಸೊ ಬರೀ ಕೈಯಲ್ಲಿ ಹಿಂಗೆ ಉಜ್ತಾ ಇದ್ದೀನಿ, ನೀವು ನೋಡ್ತಾ ಇರ್ಬೋದು ಇವಾಗ ಎಷ್ಟು ಕಪ್ಪಗೆ ಬರ್ತಾಯಿದೆ ಗಲೀಜು ಅಂತ ಅಂದ್ಬಿಟ್ಟು. ಸೊ ಈ ಥರನೇ ನಮ್ಮಮ್ಮ ಸ್ಕ್ರಬ್ ತೊಗೊಂಡು ಉಜ್ಜಿಲ್ಲ, ಇದಕ್ಕೆ ಯಾವುದೇ ರೀತಿ ಲಿಕ್ವಿಡ್ ಬೇಕಾಗಿಲ್ಲ. ಜಸ್ಟು ಏನೋ ಕೋಲ್ಗೇಟು ಟೂತ್ ಪೌಡರ್ ತೊಗೊಂಡು ಕೈಯಲ್ಲಿ ಉಜ್ತಾ ಇದ್ದರೆ ಎಷ್ಟು ವೈಟ್ ಆಗುತ್ತೆ. ಮೊದಲು ನನ್ನ ಹತ್ರ ಗಣಪ ಕಪ್ಪಗಿತ್ತು, ಬ್ರಷ್ನಲ್ಲಿ ಉಜ್ತಾ ಇದ್ದೆ ನಾನು ಟೂತ್ ಪೌಡರ್ ತೊಗೊಂಡು. ಆವಾಗ ಅಷ್ಟು ಬೆಳ್ಳಗಾಗಿರಲಿಲ್ಲ, ಕಪ್ಪಗಿತ್ತು. ಇವಾಗ ಜಸ್ಟ್ ಕೈಯಲ್ಲೇ ಈ ಥರ ಉಜ್ತಾ ಇರೋದ್ರಿಂದ ಕಪ್ಪಗೆ ಬರ್ತಾ ಇದೆ. ಅದು ಏನಂತಲೇ ಅರ್ಥ ಆಗಿಲ್ಲ. ಸ್ಕ್ರಬ್ಗೆ ಯಾಕೆ ಗಲೀಜು ಹೋಗಲ್ಲ ಅಂತ ಅಂದ್ಕೊಂಡು ನನಗೆ ಒಂದು ಕ್ವಶನ್ ಮಾರ್ಕು. ಸೊ ಕೈಯಲ್ಲಿ ಅದು ಏನು ಶಕ್ತಿ ಇದೆ, ಕೈಗೂ ಮತ್ತು ಟೂತ್ ಪೌಡರ್ಗೆ ಏನು ಶಕ್ತಿ ಇದೆ ಗೊತ್ತಿಲ್ಲ. ನೋಡ್ಬೋದು ಎಷ್ಟು ಬೆಳ್ಳಗಾಗುತ್ತೆ ಅಂತ ಅಂದ್ಬಿಟ್ಟು. ನಾನಿವಾಗ ಉಜ್ಜಿ ಇದನ್ನು ವಾಶ್ ಮಾಡಿ ತೋರಿಸ್ತೀನಿ. ಆ್ಯಕ್ಚುಲಿ ಇದು ನನಗೆ ಗೃಹ ಪ್ರವೇಶದಲ್ಲಿ ನಮ್ಮೂರವರು ಒಬ್ಬರು ಅಣ್ಣ ಗಿಫ್ಟ್ ಕೊಟ್ಟಿದ್ದರು. ಅಷ್ಟೊಂದು ಅಂದರೆ ಸಿಲ್ವರು ಅಷ್ಟು ಚೆನ್ನಾಗಿಲ್ಲ ಇದು. ಇಲ್ಲಿ ಬೆಂಗಳೂರಲ್ಲಿ ತೊಗೊಂಡಿರೋಂಥ ಸಿಲ್ವರು ತುಂಬ ಉಜ್ಜಿಬಿಟ್ರೆ ಸಾಕು ವೈಟಿಗೆ ಒಂಥರ ಈಗ ಹೊಸದು ತಂದಿದ್ದೀವೇನೋ ಅಂತ ಅನಿಸುತ್ತೆ. ಈಗ ನೋಡ್ತಾ ಇರ್ಬೋದು ನೀವು ಲೈವಾಗೆ ಎಷ್ಟು ಚೆನ್ನಾಗಿ ವೈಟ್ ಆಗಿದೆ ಅಂತ ಅಂದ್ಬಿಟ್ಟು. ಮತ್ತು ಇದು ಉಜ್ಜಿಟ್ಟು ಒಂದು ಏನಿಲ್ಲ ಅಂದರೂ ಒಂದು ತಿಂಗಳು ನಾವು ದೇವ್ರ ಮನೇಲಿ ಇಟ್ಟರು ಕೂಡ ಕಪ್ಪಾಗೋದಿಲ್ಲ, ಅಷ್ಟು ಚೆನ್ನಾಗಿರುತ್ತೆ. ಈ ಒಬ್ಬೊಬ್ಬ ವ್ಯಕ್ತಿ ಹತ್ರ ಒಂದೊಂದು ಥರ ಟ್ಯಾಲೆಂಟ್ ಇರುತ್ತೆ. ಇದು ನನಗೆ ಗೊತ್ತೇ ಇರಲಿಲ್ಲ, ನಮ್ಮ ಅಮ್ಮನಿಂದ ನಾನು ಇದನ್ನು ಕಲ್ತ್ಕೊಂಡೆ. ಇನ್ಯಾವತ್ತೂ ನಾನು ಸ್ಕ್ರಬ್ಬಲ್ಲಿ ಉಜ್ಜೋಕೆ ಹೋಗಲ್ಲ. ಸ್ಕ್ರಬ್ಬಲ್ಲಿ ಉಜ್ಜಿದ್ರೆ ಸ್ಕ್ರ್ಯಾಚಸ್ ಆಗುತ್ತೆ. ಸೊ ಮತ್ತೆ ಅದು ಏನು ಇನ್ನೂ ಎಷ್ಟು ಈಗಿನ ಹೊಸ ತಂದಿದ್ದೀವೇನೋ ಅನ್ನೋ ಥರ ಪಳ ಪಳ ಅಂತ ಹೊಳೆಯುತ್ತೆ, ಅಷ್ಟು ಚೆನ್ನಾಗಾಗುತ್ತೆ ಕೈಯಲ್ಲಿ ಟೂತ್ ಪೌಡರ್ ಹಾಕ್ಕೊಂಡು ಉಜ್ಜೋದ್ರಿಂದ. ಸೊ ಈ ನಮ್ಮಮ್ಮ ಇದನ್ನು ಉಜ್ಜಲಿಲ್ಲ ಅಂದರೆ ನನಗೆ ಗೊತ್ತಾಗ್ತಾ ಇರಲಿಲ್ಲ ಈ ಥರ ಆಗುತ್ತೆ ಅಂತ ಅಂದ್ಬಿಟ್ಟು. ಆಮೇಲೆ ನಮ್ಮ ಅಜ್ಜಿನೂ ಆವಾಗ ಸ್ಟೀಲು ತಟ್ಟೆ ಚಂಬುನ ಎಲ್ಲ ಈ ಸಿದ್ದೆ ಮಣ್ಣು ಅಂತ ಬರ್ತಿತ್ತು ಊರಲ್ಲಿ, ಅವರು ಹಂಗೇನೆ ಸ್ಕ್ರಬ್ ತೊಗೊಂಡು ಉಜ್ತಾ ಇರಲಿಲ್ಲ, ಬರಿಗೈಯಲ್ಲಿ ಅದನ್ನು ಒಂಥರ ಸಬೀನ ಥರನೇ ಇರ್ತಿತ್ತು ಅದು, ಅದನ್ನ ಹಾಕಿ ಚೆನ್ನಾಗಿ ಉಜ್ಜೋರು. ಸ್ಟೀಲ್ ಒಂದು ರೀತಿ ಹೆಂಗೆ ಡಿಫ್ರೆಂಟ್ ಅಂದರೆ ಡಿಫ್ರೆಂಟಾಗೆ ಶೈನಿಂಗ್ ಇರ್ತಾಯಿತ್ತು. ಆ ರೀತಿ ಬರಿಗೈಯಲ್ಲೇ ಉಜ್ತಾಯಿದ್ರು. ನಮ್ಮಜ್ಜಿನೂ ಅಷ್ಟೇ ಸ್ಕ್ರಬ್ ತೊಗೊಂಡು ಉಜ್ತಾ ಇರಲಿಲ್ಲ, ಅದನ್ನ ಡ್ರೈ ಪೌಡ್ರನ್ನೇ ತೊಗೊಂಡ್ಬಿಟ್ಟು ಸ್ಟೀಲ್ ಅದೇ ಚಂಬು ತಟ್ಟೆಗೆಲ್ಲ ಹಾಕಿ ಉಜ್ಜೋರು. ಇನ್ನು ಬಾತ್ರೂಮ್ ಇದು ಹಾರ್ಡ್ ವಾಟರ್ ಸ್ಟೇನ್ಗೆ ನೀವು ಯಾವ ರೀತಿ ಕ್ಲೀನ್ ಮಾಡ್ಕೊತೀರಾ, ಏನಾದರೂ ಟಿಪ್ಸ್ ಇದ್ದರೆ ಹೇಳಿ ಅಂತ ಹೇಳಿದ್ರಿ. ಪೇಂಟ್ ಅಂಗಡಿಯಲ್ಲಿ ಇದು ಆಸಿಡ್ ಮಾರ್ತಿರ್ತಾರೆ, 1 ಲೀಟ್ರಿಗೆ ಒಂದು 30 ರುಪೀಸ್. ಅದನ್ನು ತಂದು ಒಂದು ಅರ್ಧ ಬಕೆಟ್ ನೀರು ಬಿಟ್ಟು ಅದಕ್ಕೆ ಮಿಕ್ಸ್ ಮಾಡಿಕೊಂಡು ಅಂದರೆ ಕೈ ಟಚ್ ಮಾಡ್ದಂಗೆ ಮಗ್ಗನ್ನ ಹಿಡ್ಕೊಬೇಕು. ಆ ನೀರನ್ನ ತುಂಬಿಕೊಂಡು ಆ ಗೋಡೆಗೆ ಎರಚಬೇಕು. ಎರಚುವಾಗ ಬಟ್ಟೆ ಕೂಡ ಹುಷಾರಾಗಿ ನೋಡ್ಕೊಳ್ಳಿ. ಆಮೇಲೆ ಒಂದು ಸ್ವಲ್ಪ ಹೊತ್ತು ಬಿಟ್ಟು, ಒಂದು ಅರ್ಧ ಗಂಟೆ ಬಿಟ್ಬಿಟ್ಟು, ಆಮೇಲೆ ಯಾವುದಾದ್ರೂ ಒಂದು ಪಾತ್ರೆ ತೊಳೆಯೋ ಜೆಲ್ಲಿಂದ ಒಂದು ಸ್ಕ್ರಬ್ ತೊಗೊಂಡು ಉಜ್ಜಿಬಿಟ್ರೆ ಒಂದು 2-3 ಸಲ ಬಾತ್ರೂಮ್ ತೊಳೆಯೋಷ್ಟೊತ್ತಿಗೆ ಎಲ್ಲ ಅದು ಹಾರ್ಡ್ ವಾಟರ್ ಸ್ಟೈನ್ ಎಲ್ಲ ಹೋಗುತ್ತೆ. ಒಬ್ರು ಯಾರೋ ಕಮೆಂಟಲ್ಲಿ ಕೇಳ್ತಾಯಿದ್ರಿ, ಹಾಗಾಗಿ ಶೇರ್ ಮಾಡ್ಕೊಂಡಿದ್ದೀನಿ. ಇನ್ನು ನೋಡ್ತಾ ಇರ್ಬೋದು ಇಲ್ಲಿ ಬೆಳ್ಳಿ ಸಾಮಾನು ಯಾವ ರೀತಿಯಾಗಿ ಪಳಪಳ ಅಂತ ಹೊಳಿತಾ ಇದೆ ಅಂತ ಅಂದ್ಬಿಟ್ಟು. ನೀವು ಒಂದು ಸಲ ಈ ಥರ ಕೈಯಲ್ಲೇ ಉಜ್ಜಿ ನೋಡಿ, ನಿಮಗೆ ಡಿಫ್ರೆಂಟ್ ಗೊತ್ತಾಗುತ್ತೆ. ಆಮೇಲೆ 15 ದಿನ ತಿಂಗಳಾದ್ರೂ ಕಪ್ಪಾಗಲ್ಲ. ಸೊ ಅಷ್ಟು ಚೆನ್ನಾಗಿರುತ್ತೆ ಪೂಜೆ ಸಾಮಾನು. ಮಮ್ಮನಿಂದ ನಾನು ಇದನ್ನು ಕಲಿತೆ ಫ್ರೆಂಡ್ಸ್. ಇವತ್ತಿನ ವ್ಲಾಗ್ ಇದಾಗಿತ್ತು. ಇವತ್ತಿನ ವ್ಲಾಗ್ ನಿಮ್ಗೆ ಏನಾದರೂ ಸ್ವಲ್ಪನಾದರೂ ಇಷ್ಟ ಆಗಿದ್ರೆ please like, share, comment and subscribe to my channel. Thank you for watching my video. Next ವೀಡಿಯೋದಲ್ಲಿ ಸಿಗೋಣ. ಬಾಯ್.